ಬಾ ಸತೀಶ್ ಇಲ್ಲ ಬನ್ನಿ, ಯಾರು ನಂಜನಗೂಡು ಬನ್ನಿ ಈ ಕಡೆ. ನಂಜನಗೂಡು ಯಾರು ಇದ್ದೀರಿ? ನಂಜನಗೂಡು.
ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ಅಲ್ಲಾಪುರ ಮುದ್ದೇಗೌಡರೇ ಹಾಗೂ ರಾಜ್ಯ ಮಹಿಳಾ ಅಧ್ಯಕ್ಷರಾದ ನಾಗರತ್ನವರೇ ಹಾಗೂ ಗುರೂಜಿಗಳೇ ಹಾಗೂ ನಮ್ಮ ಮೈಸೂರು ಅಧ್ಯಕ್ಷರಾದ ಕೃಷ್ಣೇಗೌಡರು ಹಾಗೂ ನಂಜನಗೂಡು ಅಧ್ಯಕ್ಷರಾದ ನಾಗೇಶ್ ಅವರೇ ಹಾಗೂ ಸತೀಶ್ ಶೆಟ್ಟಿ ಅವರೇ, ನಮ್ಮ ಮಹೇಶ್ ಅಣ್ಣವರೇ, ಮತ್ತೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ರೈತರೇ ಹಾಗೂ ನನ್ನ ರೈತ ಮಿತ್ರರೇ, ಇವತ್ತು ಏನಿವತ್ತು ಕ್ಯಾಲೆಂಡರ್ ಬಿಡುಗಡೆ ಅಂತ ಏನಿದೆ, ಇದುವರೆಗೂ ಏನ್ ಮಾಡ್ತೀವಿ ರಾಜಕಾರಣಿಗಳು, ಈ ಕಳ್ಳರು ಬಳ್ಳರು ಅವರು ನಮ್ಮ ರೈತರಿಗೆ ಕ್ಯಾಲೆಂಡರ್ ಕೊಡುವಂತ ಕೆಲಸಗಳು ಮಾಡ್ತೀವಿ. ಇವತ್ತು ಮೊದಲನೇದಾಗಿ ಇವತ್ತು ನಮ್ಮ ಏನು ರೈತ ಸಂಘದ ಒಂದು ಕೃಷಿ ವಿದ್ಯುತ್ ಪಂಪ್ ಬೆಳೆಗಾರರ ಸಹಕಾರ ಸಂಘ ಏನಿವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದೆ. ಇವತ್ತು ಪ್ರತಿ ದಿವಸ ಇದನ್ನ ರೈತರ ಮನೆಯಲ್ಲಿ, ಎಲ್ಲಾ ರೈತರ ಮನೆಯಲ್ಲಿದ್ರೆ ಅದು ಒಂದು ಆ ಚಳುವಳಿಗೆ ಮತ್ತೆ ಆ ಸಂಘಟನೆಯ ಒಂದು ನೆನಪು ಪ್ರತಿಯೊಬ್ಬರಿಗೂ ರೈತರಿಗೂ ಬರಲಿ ಅನ್ನೋ ಒಂದು ಇಚ್ಛೆಯಿಂದ ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾರೆ. ಇದಕ್ಕೆ ಸ್ವಾಗತ. ಏನು ಇವತ್ತಿನ ದಿವಸ ಯುವಶಕ್ತಿ ಬೆಳಿಬೇಕು, ಯುವ ಕಿರಣಗಳು ಆಚೆ ಬರಬೇಕು, ಯುವ ಮಹಿಳೆಯರು ಆಚೆ ಬರಬೇಕು, ಮಹಿಳಾ ಸಂಘಟನೆಗಳು ಆಚೆ ಬರಬೇಕು. ಯಾಕೆ ಬರಬೇಕು ಅಂತಂದ್ರೆ ನಮ್ಮ ನ್ಯಾಯನ ನಾವು ಒಂದು ಮಟ್ಟಕ್ಕೆ ಬಂದಿದ್ದೀವಿ. ನಾವಿವತ್ತು ಓಟ್ ಹಾಕಿ ಗೆಲ್ಲಿಸಿ ನಾವು ಅವರನ್ನ ವಿಧಾನಸೌಧ ಕಳಿಸ್ತೀವಿ. ರೈತ ಸಂಘದಲ್ಲಿ ಇವತ್ತು ಇಡೀ ರಾಜ್ಯದಲ್ಲ ಅಲ್ಲ, ವಿದೇಶಗಳಲ್ಲೂ ಕೂಡ ಈ ಹಸಿರು ಅಂತಕ್ಕಂಥ ಈ ಶಾಲಿಗೆ ಬಹಳಷ್ಟು ಗೌರವ ಇದೆ. ನೀವು ಶಾಲ ಹಾಕೊಂಡು ಕೆಲವರು ಹೇಳ್ತಾರೆ, ನಮ್ಮ ಒಂದು ಸ್ನೇಹಿತರು ನಂಜುಂಡಪ್ಪನವರು ಅಂತೇಳಿ, ಅವರು ಶಾಲು ಬಿಟ್ಟು ಎಲ್ಲೂ ಹೋಗಲ್ಲ. ಮೊನ್ನೆ ಒಂದು ವಿದೇಶಕ್ಕೆ ಹೋಗಿದ್ರು, ಮಲೇಷ್ಯಾಕ್ಕೆ ಹೋಗಿ. ಮಲೇಷ್ಯಾಕ್ಕೆ ಹೋದ್ರೆ ಆ ಶಾಲ ಹಾಕೊಂಡು ಹೋಗ್ತಿದ್ರೆ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಫಾರಿನರ್ಸ್ಗಳು "Excuse me, one minute sir" ಅಂತ ಹೇಳಿ "I want to take selfie" ಅಂತ ತಗೊಂಡ್ರು. ಇದಕ್ಕೆಲ್ಲ ಹೆಮ್ಮೆ ತರ್ತಕ್ಕಂಥದ್ದೊಂದು ನಮ್ಗೆ ಬೇಕಿದೆ ಈ ಹಸಿರು ಶಾಲೆಗೆ ಇರ್ತಕ್ಕಂಥ ಬೆಲೆ. ಹಾಗೆ ನಾವು ಇದನ್ನ ತಿರಸ್ಕಾರ ಮಾಡ್ತಾ ಇದೀವಿ. ನಮಗೆ ಕೆಲವು ನಾವು ಹೇಳ್ತೀವಿ, ಕೆಲವು ದೀಕ್ಷೆ ತಗೋತಾರೆ, ಶಾಲ ಹಾಕೋದಲ್ಲ, ಶಾಲ ಹಾಕೊಂಡು ಹೋಗ್ಬಿಟ್ರೆ ಕಾರ್ಯಕ್ರಮಗಳು ಶಾಲು ಬಿಚ್ಚಿ ಹೋಗ್ತಾರೆ, ಮತ್ತೆ ಕಚೇರಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಶಾಲು ಬಿಚ್ಚಿ ಹೋಗ್ತಾರೆ, ಗಾಡಿ ಓಡಿಸೋರು ಶಾಲು ಬಿಚ್ತಾರೆ. ಒಂದ್ಸತಿ ದೀಕ್ಷೆ ತಗೊಂಡಾಗ ಇದನ್ನ ಅವಮಾನ ಅಲ್ಲ, ಒಂಥರ ಕೀಳುವಿಂದ ನಾವು ಕಾಣೋದು ಬೇಡ. ನಾವು ಇದನ್ನ ಗೌರವಿಸೋಣ. ನಾವು ಇಲ್ಲಿ ಎಲ್ಲೋದ್ರೂ ನಮಗೆ ಬೆಲೆ ಸಿಗ್ತದೆ, ಆಮೇಲೆ ನಮ್ಗೆ ನ್ಯಾಯ ಸಿಗ್ತದೆ, ನಮಗೆ ರೆಸ್ಪೆಕ್ಟ್ ಸಿಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಇವತ್ತು ಏನ್ ಸರ್ಕಾರಗಳು ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ಕೆಲವು ಸುಮಾರು ಮಾಡ್ತಾ ಇದೆ. ಆಮೇಲೆ ರೈತರನ್ನ ತಂದಿಕ್ಕೋ ಕೆಲಸಗಳು ಮಾಡ್ತಾ ಇದೆ. ತಂದಿಕ್ಕೋ ಕೆಲಸ ಅಂತಂದ್ರೆ ಎಲ್ಲಾ ಪಾರ್ಟಿಗಳು ಕಟ್ಕೊಂಡ್ಬಿಟ್ರೆ ಇವತ್ತೇನು ಹಸಿರು ಶಾಲನ್ನ ಎಲೆಕ್ಷನ್ ಬಂದ ತಕ್ಷಣ ಹಸಿರು ಶಾಲು, ಪರ್ಮಿಷನ್ ಏನು, ಯಾರಿಗೂ ಪರ್ಮಿಷನ್ ಏನಿಲ್ಲ. ಅದು ಮಾರ್ಕೆಟ್ ಅಲ್ಲಿ ಹೋದ್ರೆ ಒಂದ್ 100 ರೂಪಾಯಿ ಕೊಟ್ರೆ ಶಾಲು ಸಿಕ್ಬಿಡ್ತದೆ. ಒಂದ್ ಶಾಲನ್ನು ಹಾಕೊಂಡ್ಬಿಟ್ಟು ನಾವು ರೈತರ ಪರ ನಿಲ್ತೀನಿ ಅಂತೇಳಿ ಈ ಏನವೇ ಮೂರು ಸರ್ಕಾರಗಳು ಏನನ್ನ ಈ ಮೂರು ಸರ್ಕಾರಗಳು ವ್ಯವಹಾರ ಮಾಡಿದವ, ಧರಣಿ ಕೂತ್ಕೊಂಡ್ರೆ ಧರಣಿ ಕೂತ್ಕೊಂಡೇ ಇರ್ಬೇಕು. ನಮ್ಮ ಭಾಗದಲ್ಲಿ ಒಂದು ಚನ್ನರಾಯಪಟ್ಟಣ ಇದೆ, ದೇವನಹಳ್ಳಿ ಭಾಗದಲ್ಲಿ 1000 ದಿನ ಆಗಿದೆ. 1000 ದಿನ ಚಳವಳಿ ಮಾಡಿದ್ರು ಕೂಡ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಬಂದ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಬಂದ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಕುಮಾರಸ್ವಾಮಿನೂ ಬಂದು ಹೋದ, ಮೂರು ಸರ್ಕಾರಗಳು ಬಂದು ಹೋದ್ರು. 1000 ದಿನ ಆಗಿದೆ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಈಗ ಆ ನ್ಯಾಯನ ಯಾರು ಓಡಾಡ್ಬೇಕ್ರಿ? ನಾವೇ ಅಲ್ವೇ? ಹಂಗಾಗಿ ನಮ್ಮ ನ್ಯಾಯನ ನಾವು ಪಡ್ಕೋಬೇಕಾದ್ರೆ ಸಂಘಟನೆಗಳು ಅದು ಉತ್ತಮ. ಹಂಗಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಇವತ್ತು ದೇಶ ಕಾಯ್ಬೇಕಾದ್ರೆ ಗಡಿ ಭಾಗದಲ್ಲಿ ಒಬ್ಬ ಸೈನಿಕ ಬೇಕು. ನಮ್ಮ ಭಾಗದಲ್ಲಿ ಈ ಕಡೆ ಸ್ವಲ್ಪ ಭಾಗದಲ್ಲಿ ಸ್ವಲ್ಪ ಸೇನೆಗೆ ಸೇರ್ತಾರೆ ಅನ್ಕೊಂಡೆ. ಕೂರ್ಗ್ ಭಾಗದಲ್ಲಿ ಪ್ರತಿಯೊಂದು ಮನೇಲಿ ಒಬ್ಬ ಇದ್ದಾನೆ ದೇಶ ಕಾಯೋರು. ಮತ್ತೆ ಆ ಕಡೆ ಪಂಜಾಬ್ ಕಡೆ ಎಲ್ಲ ಒಬ್ಬೊಬ್ಬ ಇದ್ದಾನೆ. ದೇಶ ಅಲ್ಲಿ ಕಾಯೋರು ಒಂದು ಇದ್ರೆ ತಾನೆ. ದೇಶದೊಳಗಡೆ ಕಳ್ಳರು ಪಾಕರು ಮತ್ತೆ ಡಕಾಯಿತಗಳು ಮತ್ತೆ ಆತಂಕವಾದಿಗಳು ಬಂದಂತ ದೇಶ ಕಾಯ್ತಾರಲ್ಲ, ಇಲ್ಲಿ ಯಾರು ಕಾಯ್ಬೇಕು ನಾವು?